C I T U Zindabad,
Zindabad Zindabad.
C W F I Zindabad, C I T U Zindabad, C W F I Zindabad.
Zindabad Zindabad. Zindabad Zindabad. Zindabad Zindabad.
ಕಟ್ಟಡ ಕಾರ್ಮಿಕರ ಅಹೋರಾತ್ರಿ ಧರಣಿ ಯಶಸ್ವಿ ಮಾಡೋಣ.
ಯಶಸ್ವಿ ಮಾಡೋಣ, ಯಶಸ್ವಿ ಮಾಡೋಣ.
ಕಟ್ಟಡ ಕಾರ್ಮಿಕರ ಅಹೋರಾತ್ರಿ ಧರಣಿಯನ್ನು ಯಶಸ್ವಿ ಮಾಡೋಣ.
ಯಶಸ್ವಿ ಮಾಡೋಣ, ಯಶಸ್ವಿ ಮಾಡೋಣ.
ಈ ಬಜೆಟ್ ಹೋದ ವಿಧಾನಸಭಾ ಚುನಾವಣೆ ಒಳಗಡೆ ಕಾಂಗ್ರೆಸ್ ಪಕ್ಷ ಜನಪರವಾದಂಥ ನೀತಿಗಳನ್ನ ನಾವು ಜಾರಿಗೆ ತರ್ತೀವಿ, ಕಾರ್ಮಿಕರ ಪರವಾದಂಥ ನೀತಿಗಳನ್ನ ತರ್ತೀವಿ, ರೈತರ ಪರವಾದಂಥ ನೀತಿಗಳನ್ನ ತರ್ತೀವಿ ಅಂತಕ್ಕಂಥ ಒಂದು ಆಶ್ವಾಸನೆಯನ್ನ ಈ ರಾಜ್ಯದ ಜನರಿಗೆ ಕೊಟ್ಟಿತ್ತು. ಹಾಗಾಗಿ ನಾವು ಏಳನೇ ತಾರೀಕು ಹೋದ ಸಾರಿ ಒಂದು ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಅವರ ಅಧಿಕಾರಕ್ಕೆ ಬಂದ ಮೇಲೆ ಅವರು ಆಗಸ್ಟೇ ಬಂದಿರೋದ್ರಿಂದ ನಾವು ಹೆಚ್ಚಿನ ಒತ್ತಾಯಗಳನ್ನ ಅವರ ಮೇಲೆ ಮಾಡಬಾರ್ದು ಅನ್ನುವ ಕಾರಣಕ್ಕೆ ಹೋದ ಬಜೆಟ್ ಸಂದರ್ಭದಲ್ಲಿ ನಮ್ಮ ಹಲವಾರು ಹೋರಾಟಗಳನ್ನ ನಾವು ಮಾಡಲಿಲ್ಲ, ಒಂದು ದೀರ್ಘಕಾಲಿಕವಾದಂತ ಹೋರಾಟಗಳನ್ನ ಮಾಡಲಿಲ್ಲ. ಈ ಬಜೆಟ್ ಅಲ್ಲಿ ಯಾಕೆ ಮಾಡ್ತಾ ಇದ್ದೀವಿ ಅಂದ್ರೆ, ನೀವು ಅಧಿಕಾರಕ್ಕೆ ಬಂದು ಈಗಾಗಲೇ ಎರಡು ವರ್ಷ ಮುಗಿದಿದೆ, ಇನ್ನು ಮೂರು ವರ್ಷ ಮಾತ್ರನೇ ಬಾಕಿ ಇದೆ. ಈ ಎರಡು ವರ್ಷದಲ್ಲಿ ನೀವು ನಮ್ಮ ಪರವಾದಂತ ನೀತಿಗಳನ್ನ ಜಾರಿ ಮಾಡ್ಲಿಕ್ಕೆ ಈ ಬಜೆಟ್ ಅಲ್ಲಿ ನಮ್ಮ ಪರವಾಗಿ ಇರಬೇಕು ಅನ್ನೋದನ್ನ ಒತ್ತಾಯ ಮಾಡ್ಲಿಕ್ಕಾಗಿ ನಾವು ಈ ಹೋರಾಟಗಳನ್ನ ರೂಪಿಸ್ತಾ ಇದ್ದೀವಿ. ಸತತವಾಗಿ ಐದು ದಿನಗಳ ಕಾಲ ನಡೆಯುವಂತ ಈ ಹೋರಾಟದಲ್ಲಿ ಬೇರೆ ಬೇರೆ ವಿಭಾಗಗಳ ಎಲ್ಲ ಜಿಲ್ಲೆಗಳ ಎಲ್ಲ ಒಂದು ತರದ ಕಾರ್ಮಿಕರು ಕೂಡ ಈ ಚಳುವಳಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನಮ್ಮೆಲ್ಲರ ಹಕ್ಕೊತ್ತಾಯ ಏನು? ನಾವಿವತ್ತು ಈ ರಾಜ್ಯ ಅಭಿವೃದ್ಧಿ ಆಗಬೇಕು ಅಂದ್ರೆ, ದೇಶ ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ನೀವು ಕಟ್ಟುವಂತ ಮಾಲುಗಳಿಂದ ಅಭಿವೃದ್ಧಿ ಆಗಲ್ಲ. ನೀವು ಕಟ್ಟುವಂತ ರಿಂಗ್ ರೋಡ್ಗಳು, ಹೈವೇಗಳು ಅಥವಾ ವಿಮಾನ ನಿಲ್ದಾಣಗಳಿಂದ ಅಭಿವೃದ್ಧಿ ಆಗಲ್ಲ. ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನು ಕೂಡ ಅವನ ಕೊಂಡುಕೊಳ್ಳುವ ಶಕ್ತಿ ಹೆಚ್ಚಾಗಬೇಕು. ಕೊಂಡುಕೊಳ್ಳುವ ಶಕ್ತಿ ಹೆಚ್ಚಾಗದೇ ಇದ್ರೆ ನೀವು ಏನೇ ಬಿಲ್ಡಿಂಗ್ಗಳನ್ನ ಕಟ್ಟಿದ್ರು ಕೂಡ ಇವತ್ತು ಅಭಿವೃದ್ಧಿ ಅನ್ನುವಂಥದ್ದನ್ನ ಸಾಧಿಸ್ಲಿಕ್ಕೆ ಆಗಲ್ಲ ಅನ್ನೋದನ್ನ ನಾವೀ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀವಿ. ಕೊಂಡ್ಕೊಳ್ಳೋ ಶಕ್ತಿ ಅಂದ್ರೆ ಅರ್ಥ ಏನು? ಬಹುಶಃ ನಿಮಗ್ ಗೊತ್ತಿದೆ. ಯಾರ್ಯಾರು ಇಲ್ಲಿ ಬಂದಿರೋರೆಲ್ಲ ಬಸ್ಸಲ್ಲಿ ಬಂದಿದ್ದೀವಿ ಅನ್ನೋರು ಕೈ ಎತ್ತಿ ನೋಡೋಣ. ಬೆಂಗಳೂರಿಗೆ ಬಸ್ಸಲ್ಲಿ ಬಂದಿದ್ದೀವಿ ಅಂತ. ಎಷ್ಟಿದೆ ಬಸ್ ಚಾರ್ಜ್? ಎಷ್ಟು ಜಾಸ್ತಿ ಆಗಿದೆ? ರೈಲ್ವೆ ಬೆಲೆ, ಟಿಕೆಟ್ ದರ ಎಷ್ಟು ಜಾಸ್ತಿ ಆಗಿದೆ? ಮತ್ತೆ ನಾವು ತಿನ್ನುವಂತ ಪ್ರತಿಯೊಂದು ಅನ್ನದ ಬೆಲೆನೂ ಕೂಡ, ಅಕ್ಕಿ ಬೆಲೆ ಜಾಸ್ತಿ ಆಗಿದೆ, ಬೇಳೆ ಬೆಲೆ ಜಾಸ್ತಿ ಆಗಿದೆ, ಔಷಧಿ ಬೆಲೆ ಜಾಸ್ತಿ ಆಗಿದೆ, ಪೆಟ್ರೋಲ್ ಡೀಸೆಲ್ ಪ್ರತಿಯೊಂದರ ಬೆಲೆ ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯಾ ನಿಮ್ಮೂರಲ್ಲಿ?
ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯಾ? ಜಾಸ್ತಿ ಆಗಿದೆ. ಪ್ರತಿಯೊಂದು ಬೆಲೆಯನ್ನ ಜಾಸ್ತಿ ಮಾಡ್ತಾ ಇದ್ದೀರಾ. ಆದರೆ ಈ ರಾಜ್ಯದ ದುಡಿಯುವ ಜನರ ಕೂಲಿಯ ಬೆಲೆ ಮಾತ್ರ ನೀವು ಜಾಸ್ತಿ ಮಾಡ್ತಾ ಇಲ್ಲ, ವೇತನಗಳನ್ನ ಹೆಚ್ಚಳ ಮಾಡ್ತಾ ಇಲ್ಲ. ನೀವ್ ಹೇಳ್ಬೋದು ನಾವು ಕಟ್ಟಡ ಕಾರ್ಮಿಕರಿಗೆ ವೇತನ ಎಲ್ಲಿರ್ತದೆ ಮೇಡಮ್ ಅಂತ, ಕರೆಕ್ಟಾ? ಯಾಕಂದ್ರೆ ನಿಮಗೆ ಮಾಲೀಕರೇ ಇಲ್ಲ, ಸೊ ಸರ್ಕಾರನೇ ಮಾಲೀಕ ಅಂತ ಹೇಳಿ ನಾವಿವತ್ತು ಪ್ರತಿಪಾದನೆ ಮಾಡ್ತಾ ಇದೀವಿ. ಇವತ್ತು ಮಾಲೀಕ ಇಲ್ಲದೆ ಇದ್ರೂ ಕೂಡ ಜನ ಮನೆಗಳನ್ನ ಕಟ್ಟಿಸ್ಬೇಕು, ರಸ್ತೆಗಳನ್ನ ಕಟ್ಟಬೇಕು, ಸೇತುವೆಗಳನ್ನ ಕಟ್ಟಬೇಕು, ಬಿಲ್ಡಿಂಗ್ಗಳನ್ನ ಕಟ್ಟಬೇಕು. ಸೊ ಕಟ್ಟುವಂತ ಇದ್ರ ಒಳಗಡೆ ನೀವು ದುಡಿಮೆಯನ್ನ ಮಾಡಬೇಕು. ದುಡಿಮೆಯನ್ನ ಮಾಡುವಾಗ ನಾನು ಕುಮಾರಿ ಕೇಳ್ತಾ ಇದ್ದೆ, ಇವತ್ತು ನಮ್ಮ ಕಟ್ಟಡ ಕಾರ್ಮಿಕರಿಗೆ ಎಷ್ಟಿದೆ ಸಂಬಳ ಅಂತೇಳಿ ಕೇಳಿದೆ. ಅವ್ರು ಹೇಳಿದ್ರು ಪುರುಷರಿಗೆ ಅಪ್ ಟು ಒಂದು ಸಾವಿರ ರೂಪಾಯಿವರೆಗೂ ಇದೆ, ಹೆಣ್ಣು ಮಕ್ಕಳಿಗೆ ಎಷ್ಟಿದೆಯಮ್ಮ? ಐನೂರಿಂದ ಆರ್ನೂರ, ಐನೂರ, ನಾನೂರು, ನಾನೂರು ರೂಪಾಯಿ ಇದೆ. ನೋಡಿ, ಇಲ್ಲಿ ಒಂದ್ ಸಾವಿರ, ಇಲ್ಲಿ ನಾನೂರು. ಇಬ್ರು ಕೆಲಸ ಮಾಡೋದು ಒಂದೇ ಕ್ಷೇತ್ರ ಇರ್ಲಿ, ಅದ ಮತ್ತೆ ನಾನು ಮಾತಾಡ್ತೇನೆ. ಆದ್ರೆ ಈ ಒಂದ್ ಸಾವಿರ ಅಂತ ಹೇಳಿದ ಕೂಡ್ಲೇನೆ ಎಲ್ಲರಿಗೂ ಕಣ್ಣು ಕೆಂಪಾಗತ್ತೆ. ಏನ್ರಿ ಗಾರೆ ಕೆಲ್ಸದವ್ರನ್ನ ಈ ಕಟ್ಟಡ, ನಮ್ ಕಡೆ ಗಾರೆ ಕೆಲ್ಸ ಅಂತೀವಿ ನಾವು, ಆಯ್ತಾ? ಕೋಲಾರ ಭಾಷೆ ಸ್ವಲ್ಪ. ಗಾರೆ ಕೆಲ್ಸದವ್ರಿಗೆ ಒಂದ್ ಸಾವಿರ ರೂಪಾಯಿ ಅಂತ್ರಿ, ಅವ್ರು ಯಾರು ಕೆಲ್ಸಕ್ಕೆ ಬರಲ್ಲ, ಒಂದ್ ಸಾವಿರ ರೂಪಾಯಿ ಕೊಡಕ್ಕಾಗತ್ತಾ ಅಂತ ಹೇಳಿ ಇವತ್ತು ಮಾತಾಡ್ತಾರೆ. ಒಂದು ಸಾವಿರ ರೂಪಾಯಿ ಮಾತ್ರ ಅವರ ಕಣ್ಣಿಗೆ ಬೀಳುತ್ತೆ. ಆದ್ರೆ ಅದೇ ಗಾರೆ ಕೆಲಸ ಮಾಡುವಂತ ಒಬ್ಬ ಕಟ್ಟಡ ಕಾರ್ಮಿಕನಿಗೆ ತಿಂಗಳಲ್ಲಿ ಎಷ್ಟು ದಿನ ಕೆಲಸ ಸಿಗತ್ತೆ ಅಂತ ಹೇಳಿದ್ರೆ ಯಾರು ಕೂಡ ಮಾತಾಡಲ್ಲ. ಮಾತಾಡ್ತಾರ? ಯಾರು ಮಾತಾಡಲ್ಲ. ವರ್ಷಕ್ಕೆ ಎಷ್ಟು ದಿನ ಕೆಲಸ ಸಿಗತ್ತೆ ಅಂತ ಹೇಳಿದ್ರೆ ಅದ್ರ ಬಗ್ಗೆನೂ ಕೂಡ ಯಾರು ಕೂಡ ಮಾತಾಡಲ್ಲ. ಕೇವಲ ಅವತ್ತು ದಿನಗೂಲಿಗಳಾಗಿ ಇವತ್ತು ಕೂಡ ಲಕ್ಷಾಂತರ ಜನ ನಾವು ಒಂದು ಕಡೆಯಲ್ಲಿ ಕೆಲಸ ಮಾಡ್ತಾ ಇದೀವಿ. ನಮಗ್ ಗೊತ್ತಿದೆ, ಮಳೆಗಾಲ ಬಂದ್ರೆ ನಾವು ಕೆಲ್ಸಕ್ಕೆ ಹೋಗ್ತೀವಿ, ಮನೆಗೆ ವಾಪಸ್ ಬರ್ತೀವಿ ಅಂತ ಗ್ಯಾರಂಟಿ ಇರುತ್ತಾ ನಿಮ್ಗೆ? ಗ್ಯಾರಂಟಿ ಇರುತ್ತಾ? ಮಳೆಗಾಲದಲ್ಲಿ ಇರಲ್ಲ. ಬೇರೆ ಬೇರೆ ಅತಿವೃಷ್ಟಿ ಅನಾವೃಷ್ಟಿ ಏನೇ ಆದ್ರೂ ಕೂಡ ಅದರ ಮೊದಲ ಎಫೆಕ್ಟ್ ಯಾರಿಗೆ ಅಂತ ಹೇಳಿದ್ರೆ ನಮ್ಮ ಕಟ್ಟಡ ಕಾರ್ಮಿಕರಿಗೆ ಅನ್ನೋದನ್ನ ನಾವಿಲ್ಲಿ ನೆನಪಿಸ್ಕೋಬೇಕಾಗತ್ತೆ. ಬಿರು ಬಿಸಿಲು ಬರುತ್ತೆ. ಈಗ ಮೇ ತಿಂಗಳು, ಜೂನ್ ತಿಂಗಳು ಕೆಲಸ ಮಾಡೋಕೆ ಸಾಧ್ಯ ಇದೆಯಾ ನಮಗಳಿಗೆ? ಸಾಧ್ಯ ಇದೆಯಾ? ಖಂಡಿತ ಸಾಧ್ಯ ಇಲ್ಲ. ಅದೇ ನವೆಂಬರ್ ಡಿಸೆಂಬರ್ ಬಂದ್ರೆ ತೀವ್ರವಾದಂತೆ ಚಳಿ, ಆ ಚಳಿ ಒಳಗಡೆ ಸಿಮೆಂಟ್ ಅನ್ನ ಮುಟ್ಟಕ್ಕಾಗಲ್ಲ, ಕಲ್ಸಕ್ಕಾಗಲ್ಲ. ಸೊ ಆವಾಗ್ಲೂ ಕೂಡ ಕೆಲಸ ಇಲ್ಲ. ಅಂದ್ರೆ ಇವತ್ತು ಸಹಜವಾಗಿ ಬರುವಂತ ಮಳೆಗಾಲ, ಚಳಿಗಾಲ, ಬಿಸಿಲು, ಆ ಮೂರು ತೀವ್ರತೆ ಇದ್ದಾಗ ಇವತ್ತು ನಮ್ಮ ಕಟ್ಟಡ ಕಾರ್ಮಿಕರಿಗೆ ಕೆಲಸ ಇಲ್ಲ ಅನ್ನೋ ಸತ್ಯ ಇವತ್ತು ನಾವು ಈ ಸಮಾಜಕ್ಕೆ ಹೇಳ್ಬೇಕಾಗತ್ತೆ. ಆವಾಗ ಅವನೇನ್ ಮಾಡ್ಬೇಕು? ಅವನೇನ್ ಮಾಡ್ಬೇಕು? ಇನ್ನೊಂದು ಕಡೆಯಲ್ಲಿ ಕಟ್ಟಡ ಕಾರ್ಮಿಕರ ಅನುಭವಿಸುವಂತ ನೋವೇನಿದೆ, ರೆಟ್ಟೆಯಲ್ಲಿ ಶಕ್ತಿ ಇದ್ರೆ ನಾನು ರಾಜಾನೇ, ಸಾವಿರ ರೂಪಾಯಿ ದುಡಿತೀನಿ, ಸಾಯಂಕಾಲ ಕೋಳಿ ಕೊಯ್ತೀನಿ, ಒಂದು ಬಾಟ್ಲು ತಗೊಳ್ತೇನೆ, ಆರಾಮಾಗಿ ಮಲಕೊಳ್ತೇನೆ. ಆದ್ರೆ ರೆಟ್ಟೆಯಲ್ಲಿ ಶಕ್ತಿ ಬಿದ್ದೋದ್ರೆ, ಬೆನ್ನಲ್ಲಿ ಮೂಳೆ ಮುರಿದೋದ್ರೆ, ಕಾಲಲ್ಲಿ ನೀ ಜಾಯಿಂಟ್ ಮುರಿದೋದ್ರೆ, ಅವರು ಆವತ್ತು ನಾವು ಜೀವಂತ ಎಣಗಳಾಗಿ ಎಷ್ಟು ಕಟ್ಟಡ ಕಾರ್ಮಿಕರು ಇವತ್ತು ಕೂಡ ಜೀವನ ಮಾಡ್ತಾ ಇದೀವಿ ಅಂತೇಳಿ ಬಹುಶಃ ನಾವೇನಾರ ಸರ್ವೆ ಮಾಡ್ಲಿಕ್ಕೆ ಹೋದ್ರೆ ನಮಗೆ ಗೊತ್ತಾಗತ್ತೆ ಅದರ ಎಫೆಕ್ಟ್ಸ್ ಏನಿದೆ ಅಂತ, ಎಫೆಕ್ಟ್ಸ್ ಏನಿದೆ ಅಂತ ಹೇಳಿ. ಸೊ ಹಾಗಾಗೇನೆ ಹಲವು ಚಳುವಳಿಗಳ ಹಕ್ಕೊತ್ತಾಯಗಳಿಂದ ಇವತ್ತು ಕಟ್ಟಡ ಕಾರ್ಮಿಕರಿಗೆ ಸಂರಕ್ಷಣೆಯ ಭಾಗವಾಗಿ ಇವತ್ತು ಕೆಲವು ಏನು ಕಲ್ಯಾಣ ಕಾರ್ಯಕ್ರಮಗಳು ಅಂತೇಳಿ ಕಲ್ಯಾಣ ಮಂಡಳಿಯ ಮುಖಾಂತರವಾಗಿ ಬಂದಿದೆ. ಈ ಕಲ್ಯಾಣ ಮಂಡಳಿಯ ಮುಖಾಂತರವಾಗಿ ಬಂದಿರತಕ್ಕಂತ ಒಂದು ಸವಲತ್ತುಗಳನ್ನ ಇವತ್ತು ದಿನೇ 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 ಕಡಿಮೆ ಮಾಡ್ತಾ ಇದ್ದಾರೆ. ನಾವೇನ್ ಹೇಳ್ತಾ ಇದೀವಿ, ಹೆಚ್ಚಳ ಮಾಡ್ಬೇಕು ಅಂತ ಹೇಳ್ತಾ ಇದೀವಿ. ಸರ್ಕಾರ ಏನ್ ಹೇಳ್ತಾ ಇದೆ, ಏ ಇಲ್ಲ ಇಲ್ಲ ನಾವು ಕಮ್ಮಿ ಮಾಡ್ತೀವಿ ಅಂತ ಹೇಳಿ ಇವರ ಇವರ ಆಲ್ರೆಡಿ ಕಡಿಮೆ ಮಾಡಕ್ಕೆ ಹೊರಟ್ಬಿಟ್ಟಿದ್ದಾರೆ. ಅದಕ್ಕೆ ಹೆಸರು ಬೇರೆ ಬೇರೆ ಕೊಡ್ತಾ ಇದ್ದಾರೆ. ಅವ್ರ ಏನ್ ಬೇಕಾರ ಹೆಸರು ಕೊಟ್ಕೊಳ್ಳಿ, ಅವರು ಏನೇ ಬೇಕಾದ್ರೆ ಹೆಸರು ಕೊಡ್ಲಿ. ನಾವು ಕೇಳ್ತಾ ಇರೋದು, ಈ ಕೆಂಬಾವುಟ ಕೇಳ್ತಾ ಇರೋದು ಕಾರ್ಮಿಕರ ಕಲ್ಯಾಣ ಅನ್ನೋದೇನೆ. ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದ್ರು ಕೂಡ, ಯಾವುದೇ ಪ್ರಭುತ್ವಗಳು ಅಧಿಕಾರಕ್ಕೆ ಬಂದ್ರು ಕೂಡ ಅದರ ಮೊದಲ ಗುರಿ ಕಾರ್ಮಿಕರ ಕಲ್ಯಾಣ ಆಗಿರ್ಬೇಕು ಅನ್ನೋದನ್ನ ನಾವಿವತ್ತು ಈ ವೇದಿಕೆ ಮುಖಾಂತರ ಒತ್ತಾಯ ಮಾಡ್ತಾ ಇದೀವಿ. ನಾವಷ್ಟೇ ಅಲ್ಲ, ಈ ದೇಶದ ಸಂವಿಧಾನ ಏನಂತ ನಾವು ಬರ್ಕೊಂಡಿದ್ದೀವಿ ಸಂವಿಧಾನದಲ್ಲಿ, ಸಮಾಜವಾದದ ಪರಿಕಲ್ಪನೆ ಅಡಿಯಲ್ಲಿ ಕಲ್ಯಾಣ ರಾಜ್ಯವನ್ನ ನಾವು ಸ್ಥಾಪನೆ ಮಾಡ್ತೀವಿ ಅಂತ ಹೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರುವಂತ ಈ ದೇಶದ ಸಂವಿಧಾನದಲ್ಲಿ ನಾವು ಅದನ್ನ ಒಪ್ಕೊಂಡಿದ್ದೀವಿ. ಸ್ವಾತಂತ್ರ್ಯ ನಂತರದ ದಿನಗಳಲ್ಲಿ ಕಾರ್ಮಿಕರ ಕಲ್ಯಾಣ ಅಂದ್ರೆ ಏನು? ಯಾವ ಕಾರ್ಮಿಕ ಶ್ರಮವನ್ನ ಶ್ರಮಶಕ್ತಿಯಾಗಿ ಅವನು ಕೆಲಸ ಮಾಡ್ತಾನೋ, ಯಾವ ಕಾರ್ಮಿಕ ಈ ರಾಜ್ಯದ ದೇಶದ ಸಂಪತ್ತನ್ನ ಸೃಷ್ಟಿ ಮಾಡ್ತಾ ಇದ್ದಾನೋ, ಯಾವ ಕಾರ್ಮಿಕ ಈ ರಾಜ್ಯದ ಈ ದೇಶದ ಒಂದು ಚಲನೆಗೆ ಕಾರಣವಾಗಿದ್ದಾನೋ, ಅವನ ಬದುಕು ಹಸನಾಗಲಿಲ್ಲ ಅಂತ ಹೇಳಿದ್ರೆ, ಅವನ ಒಂದು ಏನೋ ಒಂದು ಜೀವಂತವಾಗಿ ಅವನ ಕಾಲ ಮೇಲೆ ಅವನು ನಿಲ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಎಲ್ಲಾ ಕಾರ್ಯಕ್ರಮಗಳು ಕೂಡ ಟುಸ್ಪಟಾಕಿ ಅನ್ನೋದನ್ನ ನಾವಿವತ್ತು ಹೇಳ್ಬೇಕಾಗ್ತದೆ. ಯಾಕೆ ಅಂತ ಹೇಳಿದ್ರೆ ಕಾರ್ಮಿಕ ಅನ್ನುವಂಥದ್ದು ಪದ ಇದೆಯಲ್ಲ, ಶ್ರಮ ಅನ್ನುವಂಥದ್ದು. ಶ್ರಮಿಕ ಅಂದ್ರೆ ಏನು? ಶ್ರಮಿಕ ಇಲ್ಲ ಅಂತ ಹೇಳಿದ್ರೆ, ನಾನಿವತ್ತು ನಿಮ್ಗೊಂದು ಮಾತನ್ನ ಹೇಳ್ತೇನೆ. ನಿಮ್ಮ ಮನೆಗಳಲ್ಲಿ ಏನಾದ್ರೂ ಕೂಡ ಎರಡ್ ಸಾವಿರ ರೂಪಾಯಿ ಲೋಟು ಡಿ ಇದೇನು ನಿಷೇಧ ಮಾಡಿದ್ರಲ್ಲ, ನಿಷೇಧ ಮಾಡಿದಾಗ ಆ ದುಡ್ಡನ್ನ ಒಂದು ಇದ್ರಲ್ಲಿ ಹಾಕಿ, ಬಾಕ್ಸ್ ಅಲ್ಲಿ ಹಾಕಿಡಿ, ಟ್ರಂಕಲ್ಲೋ ಬೀರುಲೋ ಹಾಕಿಡಿ. ಎರಡ್ ಸಾವಿರ ಬೇಡ, ಇವತ್ತೇ ಒಂದ್ ಹತ್ ಸಾವಿರ ರೂಪಾಯಿ ನನ್ ಮಾತು ಟೆಸ್ಟ್ ಮಾಡಕ್ಕೆ ಬೀರುಲ್ ಹಾಕಿಡಿ, ಒಂದ್ ಹತ್ ಸಾವಿರ ರೂಪಾಯಿ ಬೀರುಲ್ ಹಾಕಿಡಿ. ಅದಕ್ಕಿಂತ ಜಾಸ್ತಿ ಹಾಕಕ್ ಆಗಲ್ಲ ಇಲ್ಲಿರೋರು. ನೀವು ಮುಟ್ಲೇಬೇಡಿ. ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಐದು ಐದು ವರ್ಷ ಆ ದುಡ್ಡನ್ನ ಮುಟ್ಬೇಡಿ. ಆ ದುಡ್ಡು ಹೆಂಗಿರುತ್ತೆ? ಹತ್ ಸಾವಿರ ರೂಪಾಯಿ ಹತ್ ಸಾವಿರ ರೂಪಾಯಿ ತರನೇ ಇರುತ್ತೆ. ಏನಾರ ಬದಲಾಗತ್ತಾ?
ಬದಲಾಗತ್ತಾ? ಆದ್ರೆ ಇವತ್ತು ಈ ನಿಮ್ಮ ಕಾರ್ಪೊರೇಟ್ ಕಂಪನಿಗಳ ಕಟ್ಟಿಸ್ತಾ ಇರ್ತಕ್ಕಂಥ ಮಾಲೀಕರು ಕಟ್ಟಡಗಳನ್ನ ಕಟ್ಟಿಸ್ತಾರಲ್ಲ, ಅವ್ರಿಗೆ ಲಾಭ ಹೆಂಗ್ ಬರುತ್ತೆ? ರಸ್ತೆಗಳನ್ನ ಹಾಕಿಸ್ತಾರಲ್ಲ ಗುತ್ತಿಗೆದಾರರು, ಅವರಿಗೆ ಲಾಭ ಹೆಂಗ್ ಉಳಿಯುತ್ತೆ? ಸೊ ಅದೇ ರೀತಿಯಲ್ಲಿ ಖಾಸಗಿ ಕಾರ್ಖಾನೆಗಳಲ್ಲಿ ಬಂಡವಾಳ ಹಾಕಿ ಕಾರ್ಮಿಕರನ್ನ ದುಡಿಸ್ತಾರಲ್ಲ, ಅವರೆಲ್ಲ ಹೆಂಗೆ ಶ್ರೀಮಂತ ಮಾಲೀಕರು, ಶ್ರೀಮಂತ ಬಂಡವಾಳಗಾರರಾಗಿ ಬೆಳೆದಿದ್ದಾರೆ. ಅಲ್ಲಿ ಬಂಡವಾಳ ಅನ್ನೋದು ಚಲನೆಯಾಗತ್ತೆ, ಶ್ರಮಶಕ್ತಿಯ ಬಂಡವಾಳಕ್ಕೆ ಸೇರುತ್ತೆ. ಸೇರಿದಾಗ ಮಾತ್ರನೇ ಅದಕ್ಕೆ ಒಂದು ಗೌರವ ಬರುತ್ತೆ, ಒಂದು ಮೌಲ್ಯ ಬರುತ್ತೆ. ಇಲ್ಲ ಅಂತ ಹೇಳಿದ್ರೆ ಯಾವುದೇ ದುಡ್ಡಿನ ರೂಪದಲ್ಲಿರುವಂತ ಪೇಪರ್ ಆಗೇನೆ ಉಳಿತದೆ. ಹಾಗಾಗಿ ನಾವು ಹೇಳ್ತಾ ಇದ್ದೇವೆ, ಆ ಪೇಪರ್ ಅನ್ನುವಂತ ದುಡ್ಡಿಗೆ, ಬಂಡವಾಳ ಅನ್ನುವಂಥದಕ್ಕೆ ಮೌಲ್ಯ ಬರಬೇಕು ಅಂತ ಹೇಳಿದ್ರೆ ಕಾರ್ಮಿಕನ ಶ್ರಮಶಕ್ತಿ ಸೇರಿದಾಗ ಮಾತ್ರನೇ ಅದರ ಮೌಲ್ಯ ಜಾಸ್ತಿ ಆಗತ್ತೆ. ಹಂಗಾಗಿ ಸಮಾಜದ ಚಲನೆ, ಈ ದೇಶದ ಚಲನೆ, ಈ ದೇಶದ ಆರ್ಥಿಕ ಚಲನೆ ಏನಾರ ಕೂಡ ಆಗಬೇಕು ಅಂತ ಹೇಳಿದ್ರೆ ಕಾರ್ಮಿಕ ಅನ್ನೋನಿದ್ದಾಗ ಮಾತ್ರನೇ ಅದು ಚಲಿಸುತ್ತೆ, ಇಲ್ಲ ಅಂದ್ರೆ ಇಲ್ಲ ಅನ್ನುವಂತ ವೈಜ್ಞಾನಿಕ ಸತ್ಯವನ್ನ ನಾವು ಒಬ್ಬೊಬ್ರು ಅರ್ಥ ಮಾಡ್ಕೋಬೇಕು. ಈ ಸಮಾಜಕ್ಕೂ ಕೂಡ ಹೇಳ್ಬೇಕು, ನಮ್ಮೊಟ್ಟಿಗೆ ಇರುವಂತ ಜನರಿಗೂ ಹೇಳ್ಬೇಕು, ನಮ್ಮನ್ನ ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ ಪ್ರಭುತ್ವಗಳಿಗೂ ಕೂಡ ಹೇಳ್ಬೇಕಾಗತ್ತೆ ಹೇಳ್ಬೇಕಾಗತ್ತೆ. ಆ ಹೇಳುವ ಸಲುವಾಗಿ ನೀವು ಕೈಯಲ್ಲಿ ಇಟ್ಕೊಂಡಿರೋ ಕೆಂಬಾವುಟ, ಸ್ವಲ್ಪ ಕೈಯಲ್ಲಿರೋ ಬಾವುಟಗಳನ್ನ ಆವಾಗ ಅವಾಗ ಎತ್ತುತ್ತಾ ಇರ್ಬೇಕು. ನಮ್ಮದೇನಾಗಿದೆ, ನನ್ನ ಮುಖ ಬರ್ಬೇಕು ಅಂತೇಳಿ ನಮ್ಮ ಬಾವುಟವನ್ನ ಮರ್ಸ್ತು ಬಿಡ್ತೀವಿ. ಈ ಕೆಂಬಾವುಟದ ಪರಿಕಲ್ಪನೆ ಆ ದಿಕ್ಕಲ್ಲಿ ಇರೋದ್ರಿಂದನೇ ಇವತ್ತು ಕೂಡ ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಹೋರಾಟಗಳನ್ನ ಮಾಡ್ಲಿಕ್ಕೆ ನಮಗೆ ಸಾಧ್ಯ ಆಗ್ತಾ ಇರೋದು ಅನ್ನೋದನ್ನ ನಾವ್ಯಾರು ಕೂಡ ಮರಿಬಾರ್ದು. ಇನ್ನ ಎರಡನೇ ಅಂಶ ನಾವೇನ್ ಕೇಳ್ತಾ ಇದೀವಿ ಇವತ್ತಿನ ರಾಜ್ಯ ಸರ್ಕಾರಕ್ಕೆ, ಈಗ ಆಲ್ರೆಡಿ ಕಾಮ್ರೇಡ್ ಮಹಾಂತೇಶ್ ಮಾತಾಡಿದ್ದಾರೆ. ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ಅನ್ನುವಂಥದ್ದು ಇವತ್ತು ಸಾವಿರಾರು ಕೋಟಿ ರೂಪಾಯಿ ಇವತ್ತು ಅದರಲ್ಲಿದೆ. ಕಲ್ಯಾಣ ಯಾರಿಗೆ ಮಾಡಬೇಕು? ಪರ್ಟಿಕ್ಯುಲರ್ ಆ ಒಂದು ಮಂಡಳಿಯಿಂದ ಸಂಗ್ರಹ ಆಗಿರುವಂತ ದುಡ್ಡು ಯಾರ ಹೆಸರಲ್ಲಿ ಆಗಿರೋದು? ನಮ್ಮ ಕಟ್ಟಡ ಕಾರ್ಮಿಕರ ಹೆಸರಲ್ಲಿ ಸೆಸ್ ಕಲೆಕ್ಟ್ ಆಗಿರೋದು, ಕರೆಕ್ಟಾ? ಕಟ್ಟಡ ಕಾರ್ಮಿಕರ ಹೆಸರಲ್ಲಿ ಸಂಗ್ರಹ ಆಗಿರೋದು. ಇವತ್ತು ಸರ್ಕಾರಗಳೇನ್ ಮಾಡ್ತಾ ಇದೆ, ತುಂಬಾ ದುಡ್ಡಿದೆ ತುಂಬಾ ದುಡ್ಡಿದೆ ಅಂತ ಹೇಳಿ ಎಲ್ಲದಕ್ಕೂ ಕೂಡ ಇವತ್ತು ಅದನ್ನ ಖರ್ಚು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ಬಿಟ್ಟಿದ್ದಾರೆ. ಆಗ್ಲೇ ನಾನು ಹೇಳದ್ನಲ್ಲ, ಇವತ್ತು ಸೊಂಟ ಮುರ್ಕೊಂಡು ಬಿದ್ದಿರುವಂತ ಕಟ್ಟಡ ಕಾರ್ಮಿಕ, ರೆಟ್ಟೆಯನ್ನ ಮುರ್ಕೊಂಡು ಬಿದ್ದಿರುವಂತ ಕಟ್ಟಡ ಕಾರ್ಮಿಕ, ಕೆಲಸ ಮಾಡುವಾಗ ಸಾಯುವಂತ ಕಟ್ಟಡ ಕಾರ್ಮಿಕ, ಅವನ ಪರಿಸ್ಥಿತಿ, ಅವನ ಕುಟುಂಬದ ಪರಿಸ್ಥಿತಿಗಳ ಬಗ್ಗೆ ಇವ್ರು ಯಾರು ಕೂಡ ಅಧ್ಯಯನ ಮಾಡಲ್ಲ, ಅಥವಾ ಅದರ ಏನು ಅನ್ನುವಂಥದ್ದನ್ನು ಕೂಡ ನೋಡಲ್ಲ. ಅದರ ಪೂರಕವಾಗಿ ಈ ಮಂಡಳಿಯಲ್ಲಿ ಇರ್ತಕ್ಕಂಥ ಬೆನಿಫಿಟ್ಸ್ ಅನ್ನ ಕೊಡ್ಲಿಕ್ಕೆ ಅವರು ಪ್ರಯತ್ನಗಳನ್ನ ನಡೆಸಲ್ಲ. ಅವ್ರು ಹೇಳೋದೇನು, ನಾನು ಹೊಸ ಸರ್ಕಾರ ರಚನೆ ಆಗಿದೆ, ನಾನು ಹೊಸದಾಗಿ ಈ ಖಾತೆಯ ಸಚಿವನಾಗಿದ್ದೇನೆ, ನಾನು I A S officer ಆಗಿ ಈ ಮಂಡಳಿ ಸಿ ಇ ಆಗಿ ಬಂದಿದ್ದೇನೆ ಅಥವಾ ಕಮಿಷನರ್ ಆಗಿ ಬಂದಿದ್ದೇನೆ. ನನ್ನ ಸಮಯದಲ್ಲಿ ಒಂದು ಹೊಸ ಪರಿಕಲ್ಪನೆಯನ್ನ ಕೊಡಬೇಕು ಅಂತೇಳಿ ಹೊಸ ಹೊಸ ಸಂಶೋಧನೆಗಳನ್ನ ಹುಡುಕ್ಲಿಕ್ಕೆ ಹೋಗ್ತಾರೆ. ಈ ಹೊಸ ಸಂಶೋಧನೆಯನ್ನ ಹುಡುಕ್ಲಿಕ್ಕೆ ಹೋಗಿ ಯಾರಿಗೆ ಏನು ತಲುಪಬೇಕೋ ಅದನ್ನ ತಲುಪದೇ ಇರುವಂತ ಸಂಶೋಧನೆನೇ ಇವ್ರು ಮಾಡೋದು. ತಲುಪುವ ಸಂಶೋಧನೆ ಮಾಡಲ್ಲ, ತಲುಪದೇ ಇರುವ ಸಂಶೋಧನೆ ಮಾಡ್ತಾರೆ. ಸೊ ಈ ರೀತಿ ಒಳಗಡೆ ಅವರು ಅಲ್ಲಿರ್ತಕ್ಕಂಥ ದುಡ್ಡನ್ನ ಬೇರೆ ಬೇರೆ ವಿಚಾರಗಳಿಗೆ ಉಪಯೋಗ ಮಾಡೋದನ್ನ ನಾವು ನೋಡ್ತಾ ಇದೀವಿ. ಇವತ್ತು ಈ ಕೆಂಬಾವುಟದ ಅಡಿಯಲ್ಲಿರುವಂತ ಸಂಘ ಅದನ್ನ ಸ್ಟಡಿ ಮಾಡಿ ಇವತ್ತು ಕಲ್ಯಾಣ ಮಂಡಳಿ ಮಾಡ್ತಾ ಇರ್ತಕ್ಕಂಥ ಕೆಲಸ ಕಾರ್ಮಿಕರ ಪರವಾದಂತ ಕೆಲಸ ಅಲ್ಲ ಅಂತ ಹೇಳಿ ಅವರು ಚರ್ಚೆ ಮಾಡಿ ಹೋರಾಟಗಳನ್ನ ನಡೆಸಿದ್ದಾರೆ. ಹಲವು ಸ್ವರೂಪದ ಹೋರಾಟಗಳನ್ನ ನಡೆಸಿದ್ದಾರೆ. ಕಡೆಗೆ ಹೈಕೋರ್ಟ್ಗೆ ಹೋಗಿದ್ದಾರೆ. ಯಾಕೆ ಹೋಗಿದ್ದು? ನಮ್ಮ ಕಟ್ಟಡ ಕೆಲಸ ಮಾಡುವಂತ ಕಾರ್ಮಿಕ ಮಗನೂ ಕೂಡ ಈ ರಾಜ್ಯದಲ್ಲಿ ಡಾಕ್ಟರ್ ಆಗ್ಬೇಕು ಅಂತ, ನಮ್ಮ ಗಾರೆ ಕೆಲಸ ಮಾಡುವಂತ ಕಾರ್ಮಿಕರ ಮಕ್ಕಳು ಕೂಡ ಇಂಜಿನಿಯರ್ಗಳಾಗಬೇಕು ಅಂತ, ಅವರು ಕೂಡ ಡಬಲ್ ಡಿಗ್ರಿಯನ್ನ ತಗೋಬೇಕು ಅಂತ. ನೋಡಿ ಆಶಯ ನೋಡಿ ಹೆಂಗಿದೆ ಆಯ್ತಾ. ಅವರು ಕೂಡ ಬೇರೆ ಮಕ್ಕಳ ರೀತಿಯಲ್ಲಿ ಓದಬೇಕು, ಮುಂದಕ್ಕೆ ಬರಬೇಕು ಅಂತ. ಅದಕ್ಕೆ ಕೊಡ್ತಾ ಇದ್ದಂತ ದುಡ್ಡನ್ನ ಇವತ್ತು ಸಹಾಯ ನಿಧಿಯನ್ನ ನಾವು ಕೊಡಕ್ಕಾಗಲ್ಲ ಅಂತ ಹೇಳಿ ನಿಲ್ಸಿದ್ರೆ ನೀವು ಯಾವ ಶಿಕ್ಷಣದ ಬಗ್ಗೆ ನೀವು ಮಾತಾಡ್ತೀರಿ? ಶಿಕ್ಷಣ ಅನ್ನುವಂಥದರ ಮೌಲ್ಯದ ಬಗ್ಗೆ ನಿಮ್ಮ ಪರಿಕಲ್ಪನೆಗಳೇನು ಅನ್ನುವಂಥದನ್ನ ನಾವಿವತ್ತು ಕೇಳ್ತಾ ಇದೀವಿ. ಇವತ್ತೊಂದು ನಾಗರಿಕ ಸಮಾಜ ಹಾಗೆ ಪರಿವರ್ತನೆ ಆಗಬೇಕು, ಸಮಾಜ ಒಂದು ಚಲನೆಯಲ್ಲಿರಬೇಕು, ಪ್ರಗತಿಶೀಲ ಸಮಾಜವಾಗಿ ಮುಂದಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಅದರಲ್ಲಿ ಬಹಳ ಮುಖ್ಯವಾದಂತ ಅಂಶ ಶಿಕ್ಷಣ ಅಂತೇಳಿ ಬರ್ತದೆ. ಶಿಕ್ಷಣ ಅಂತೇಳಿ ಬರ್ತದೆ. ಆ ಶಿಕ್ಷಣಕ್ಕೆ ಕೊಡುವಂತ ದುಡ್ಡನ್ನೇ ನೀವು ಕಡಿತ ಮಾಡಿಬಿಟ್ರೆ ಆ ಮಕ್ಕಳ ಕತೆ ಏನು, ಆ ಮಕ್ಕಳ ಗತಿ ಏನು ಅನ್ನುವಂಥದ್ದನ್ನ ಇವತ್ತು ನಾವು ಪ್ರಶ್ನೆ ಮಾಡ್ಕೋಬೇಕಾಗ್ತದೆ. ಸೊ ಇವತ್ತು ಸಂಘಟನೆ ಹೈಕೋರ್ಟ್ಗೆ ಹೋಗಿದೆ. ಹೈಕೋರ್ಟ್ ಅಲ್ಲಿ ಒಂದು ಹಿಸ್ಟಾರಿಕಲ್ ಆದಂತ ಒಂದು ಜಡ್ಜ್ಮೆಂಟ್ ಬಂದಿದೆ. ಯಾವ ಮಂಡಳಿಯ ದುಡ್ಡನ್ನ ನೀವಿವತ್ತು ಯಾವ ಕಾರಣಕ್ಕಾಗಿ ನೀವು ಸಂಗ್ರಹ ಮಾಡಿದಿರೋ ಆ ಕಾರಣಕ್ಕೆ ಆ ದುಡ್ಡನ್ನ ಉಪಯೋಗ ಮಾಡ್ಬೇಕಂತೇಳಿ ಇವತ್ತು ಜಡ್ಜ್ಮೆಂಟ್ ಬಂದಿದೆ. ಆ ಜಡ್ಜ್ಮೆಂಟ್ ಬಂದು ಜನವರಿಯಲ್ಲಿ ಬಂದಿದೆ, ಆದ್ರೆ ಇನ್ನೂ ಕೂಡ ಜಾರಿ ಆಗ್ತಾ ಇಲ್ಲ. ನೋಡಿ ನಮ್ಮ ಸಂಘಟನೆಗಳ ಪರಿಸ್ಥಿತಿ ಹೆಂಗಿದೆ ಅಂತ ಹೇಳಿದ್ರೆ, ಒಂದು ಕಡೆಯಲ್ಲಿ ಸೆಸ್ ಕಲೆಕ್ಟ್ ಮಾಡಿ ಅಂತ ಹೇಳಿ ಹೋರಾಟ ಮಾಡ್ಬೇಕು, ಕಲ್ಯಾಣ ಮಂಡಳಿ ರಚಿಸಿ ಅಂತ ಹೇಳಿ ಹೋರಾಟ ಮಾಡ್ಬೇಕು, ಆಮೇಲೆ ದುಡ್ಡನ್ನ ಅನುದಾನ ಕೊಡಿ ಅಂತ ಹೇಳಿ ಹೋರಾಟ ಮಾಡ್ಬೇಕು, ಮತ್ತೆ ಅನುದಾನಗಳನ್ನ ಜಾರಿ ಮಾಡಿ ಅಂತ ಹೇಳಿ ಹೋರಾಟ ಮಾಡ್ಬೇಕು, ಜಾರಿ ಮಾಡುವಾಗ ಇರುವಂತ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಅನ್ನ ಸಾಲ್ವ್ ಮಾಡಿ ಅಂತ ಹೇಳಿ ಮತ್ತೆ ಹೋರಾಟ ಮಾಡ್ಬೇಕು. ಹೋರಾಟ, ಹೋರಾಟ, ಹೋರಾಟ. ನೆನ್ನೆ ನಾನು ಕಾರ್ಮಿಕ ಇಲಾಖೆಯಲ್ಲಿ ಹೋಗಿದ್ದೆ. K P T C L ವರ್ಕರ್ದು ಏನೋ ಒಂದು ಇಶ್ಯೂ ಇತ್ತು. ನೆನ್ನೆ ಹನ್ನೊಂದುವರೆ ಕನ್ಸಲೇಷನ್ ಇತ್ತು. ನಮ್ಮ ಕಾರ್ಮಿಕ ಆಯುಕ್ತರು ಸಿಕ್ಕಿದ್ರು. ನಾನು ಹೇಳಿದೆ, ಸರ್ ಹಿಂಗೊಂದು ಐದು ದಿನ ಹೋರಾಟ ಮಾಡ್ತಾ ಇದೀವಿ, ನೀವು ಬರ್ಬೇಕಾಗತ್ತೆ ಅಂತ ಹೇಳಿ. ಅದಕ್ಕೆ ಅವ್ರು ಹೇಳಿದ್ರು, ಏನ್ ಹೇಳಿದ್ರು ಗೊತ್ತಾ? ಫ್ರೀಡಂ ಪಾರ್ಕ್ ಇರೋದೇ ಹೋರಾಟ ಮಾಡಕ್ಕಲ್ವಾ, ನಿಮ್ ಕೆಲ್ಸನೇ ಹೋರಾಟ ಮಾಡೋದಲ್ವಾ, ಮಾಡ್ರಿ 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 ಅಂತ ಹೇಳಿದ್ರು. ನೋಡಿ ಹೆಂಗಿದೆ.
ಪಾಯಿಂಟ್ ಅರ್ಥ ಆಯ್ತಾ? ಅಂದ್ರೆ ಈ ಪ್ರಭುತ್ವ ಅನ್ನುವಂಥದ್ದು ಇದೆಯಲ್ಲ, ಸರ್ಕಾರ ಅನ್ನೋದಿದೆಯಲ್ಲ, ಸರ್ಕಾರದಲ್ಲಿ ಡಿಸಿಷನ್ ಮೇಕರ್ಸ್ ಅಂತ ಇರ್ತಾರೆ. ಅರೆ ಒಂದು ಸರ್ಕಾರವನ್ನ ರಚನೆ ಮಾಡಬೇಕು ಅಂತ ಹೇಳಿದ್ರೆ ಅದರ ತೀರ್ಮಾನ ಮಾಡುವಂತ ಕೆಲವು ಹುದ್ದೆಗಳಿರ್ತವೆ. ಆ ತೀರ್ಮಾನವನ್ನ ಮಾಡುವಂತ ಹುದ್ದೆಗಳಲ್ಲಿರುವಂತ ಜನ ಯಾವ ರೀತಿಯ ಪರಿಕಲ್ಪನೆಯನ್ನ ಇಟ್ಕೊಂಡಿರ್ತಾರೋ, ಯಾವ ರೀತಿಯ ಯೋಚನೆಗಳನ್ನ ಇಟ್ಕೊಂಡಿರ್ತಾರೋ ಅದರ ಪ್ರಕಾರದಲ್ಲಿ ಗಾಡಿ ಮುಂದಕ್ಕೆ ಹೋಗುತ್ತೆ. ಇವತ್ತು ಅವ್ರು ಹೇಳ್ತಾರೆ, ಫ್ರೀಡಂ ಪಾರ್ಕ್ ಇರೋದೇ ಹೋರಾಟ ಮಾಡಕ್ಕೆ, ನೀವಿರೋದೇ ಹೋರಾಟ ಮಾಡಕ್ಕೆ, ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಎಷ್ಟು ಹಗುರ ನೋಡಿ. ಹೆಂಗೆ ಈ ಒಂದು ಇದನ್ನ ಬದಲಾಯಿಸೋದು, ಈ ಮನೋಭಾವವನ್ನ ಹೆಂಗೆ ಬದಲಾಯಿಸೋದು? ಮೇ ಮೊದಲನೇ ವಾರದಲ್ಲಿ ನಮ್ಮ ಇಡೀ ದೇಶದಲ್ಲಿ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಮಾಡ್ಬೇಕಂತೇಳಿ ನಮ್ಮ ಎಲ್ಲ ಸಂಘಗಳು ತೀರ್ಮಾನ ಮಾಡ್ತಾ ಇದ್ದಾವೆ. ಯಾಕೆ ಗೊತ್ತಾ? ನಾವಿವತ್ತು ಫ್ರೀಡಂ ಪಾರ್ಕ್ ಅಲ್ಲಿ ಕೂತಿದ್ದೀವಿ. ನೀವು ಸುಮಾರು ಸಾರಿ ಹೋರಾಟ ಮಾಡುವಾಗ ಏನಂತ ಹೇಳ್ತೀರಿ? ವಿಧಾನಸೌಧ ಚಲೋ ಅಂತ ಹೇಳಿ ನಾವು ಕರೆ ಕೊಡ್ತೀವಿ, ಹೌದರಪ್ಪ? ಹೌದಲ್ವಾ? ಕೆಲವು ಹೋರಾಟಗಳಿಗೆ ಮುಖ್ಯಮಂತ್ರಿ ಮನೆ ಚಲೋ ಅಂತ ಹೇಳಿ ಹೋರಾಟಕ್ಕೆ ಕರೆ ಕೊಡ್ತೀವಿ. ಇನ್ನ ಕೆಲವೊಮ್ಮೆ ಕಲ್ಯಾಣ ಮಂಡಳಿ ಮುಂದೆ ಹೋರಾಟ ಅಂತ ಹೇಳಿ ಕರೆ ಕೊಡ್ತೀವಿ. ಬೆಂಗಳೂರಲ್ಲಿ ಸದ್ಯಕ್ಕೆ ನಾನು ಹೇಳ್ತಾ ಇರೋದು. ಆದ್ರೆ ಬೆಂಗಳೂರಲ್ಲಿ ಈ ಹೋರಾಟಗಳನ್ನ ಹತ್ತಿಕ್ಕಲಿಕ್ಕೆ ಪ್ರಭುತ್ವಗಳು ಮಾಡಿದಂತ ತಂತ್ರಗಾರಿಕೆ ಏನು ಗೊತ್ತಾ? ಯಾವುದೇ ಕಾರ್ಮಿಕರು ಬೆಂಗಳೂರಲ್ಲಿ ಮೆರವಣಿಗೆ ಮಾಡುವಂಗಿಲ್ಲ ಅಂತೇಳಿ ಇವತ್ತು ತೀರ್ಪನ್ನ ತೀರ್ಮಾನವನ್ನ ಮಾಡಿಬಿಟ್ಟಿದ್ದಾರೆ. ಮೆರವಣಿಗೆ ಯಾಕೆ ಮಾಡಬಾರ್ದು? ಯಾಕೆ ಮಾಡಬಾರ್ದು ಮೆರವಣಿಗೆ? ಎರಡನೇದು, ನಾವೆಲ್ಲ ಚಳವಳಿಗೆ ಬಂದಾಗ ಟ್ರೈನ್ ಅಲ್ಲಿ ಬರ್ತಾ ಇದ್ವಿ ಬ್ಯಾಡ್ಜ್ಗಳು ಹಾಕೊಂಡು. ನೆನ್ಪಿದ್ಯಾ ಯಾರಿಗಾರ? ಹೋರಾಟದ ಬ್ಯಾಡ್ಜ್ ಹಾಕೊಂಡು ಚಲೋ ಬೆಂಗಳೂರು ಅಂತ ಹೇಳಿ ಬರ್ತಾ ಇದ್ವಿ. ಟಿಕೆಟ್ ತಗಂತ ಇರ್ಲಿಲ್ಲ, ಟಿಕೆಟ್ ತಗಂತ ಇರ್ಲಿಲ್ಲ. ಬ್ಯಾಡ್ಜ್ ನೋಡ್ಸಿದ್ರೆ ಸಾಕು, ಯಾವನು ಟಿ ಸಿ ನಮ್ಮ ಹತ್ರ ಬರ್ತಾ ಇರ್ಲಿಲ್ಲ. ಈಗೇನಾಗಿದೆ, ರೈಲ್ವೆ ಪ್ಲಾಟ್ಫಾರಂ ಒಳಗಡೆ ಹೋಗ್ಲಿಕ್ಕೆ ನೀವು ಹತ್ತು ರೂಪಾಯಿ ಟಿಕೆಟ್ ತಗೋಬೇಕು. ಟ್ರೈನ್ ಒಳಗಲ್ಲ, ಪ್ಲಾಟ್ಫಾರಂ ಒಳಗೆ ಹೋಗ್ಲಿಕ್ಕೆ ಯಾರಿಗೂ ಕೂಡ ಉಚಿತ ಪ್ರಯಾಣ ಇಲ್ಲ ಅಂತ ಹೇಳಿ ಅದನ್ನ ನಿಷೇಧ ಮಾಡಿಬಿಟ್ರು ರೈಲ್ವೆದು. ಎರಡನೇದು, ನಾವು ರೈಲ್ವೆ ಸ್ಟೇಷನ್ ಇಂದ ಮೆರವಣಿಗೆ ಬರ್ತಾ ಇದ್ವಿ. ನಾವು ಎಲ್ಲಿ ಹೋಗ್ಬೇಕು ಅಲ್ಲಿಗೆ ಹೋಗ್ತಾ ಇದ್ವಿ. ಮುಖ್ಯಮಂತ್ರಿ ಮನೆ ಚಲೋ ಅಂತ ಹೇಳಿದ್ರೆ ಶಿವಾನಂದ ಸರ್ಕಲ್ ತನಕನೂ ಕೂಡ ಬಿಡ್ತಾ ಇದ್ರು. ಅಲ್ಲಿ ತನಕನೂ ಕೂಡ ನಾವು ಹೋಗಿ ಅಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ವಿ. ಈಗ ಮೆರವಣಿಗೆಯನ್ನೇ ನಿಷೇಧ ಮಾಡಿದ್ದಾರೆ. ಯಾಕೆ? ಒಂದು ಸರ್ಕಾರದ ನೀತಿಯನ್ನ ಪ್ರಶ್ನೆ ಮಾಡ್ಲಿಕ್ಕೆ, ಒಂದು ಸರ್ಕಾರದಲ್ಲಿ ಇರುವಂತ ಒಂದು ಇಲಾಖೆಯನ್ನ ಪ್ರಶ್ನೆ ಮಾಡ್ಲಿಕ್ಕೆ ಸಾವಿರಾರು ಜನ ಬೀದಿಯಲ್ಲಿ ಮೆರವಣಿಗೆ ಮಾಡ್ತಾರೆ ಅಂತ ಹೇಳಿದ್ರೆ ಅದ್ರ ಅರ್ಥ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾರೆ ಅನ್ನುವಂಥದ್ದು ಬಹಿರಂಗವಾಗಿ ಎಲ್ಲರಿಗೂ ಗೊತ್ತಾಗತ್ತೆ. ಪಬ್ಲಿಕ್ ನೋಡ್ತಾರೆ, ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನ ಮೆರವಣಿಗೆ ಮಾಡ್ತಾ ಇದ್ದಾರೆ ಅನ್ನುವ ಸಂದೇಶ ಎಲ್ಲ ಕಡೆಯಲ್ಲಿ ಹೋಗುತ್ತೆ. ಸರ್ಕಾರಕ್ಕೆ ಅದರಿಂದ ಅವಮಾನ ಆಗತ್ತೆ. ಹಂಗಾಗಿ ಅವರು ಯಾರೋ ಹೈಕೋರ್ಟ್ ಜಡ್ಜ್ ದಾರಿಯಲ್ಲಿ ಪ್ರಯಾಣ ಮಾಡುವಾಗ ಏನು ಇದು ಆಗಿತ್ತು ಅಂತ ಹೇಳಿ, ಆ ಟ್ರಾಫಿಕ್ ಜಾಮ್ ಆಗಿತ್ತು ಅಂತ ಹೇಳಿ ಅವರೇನೋ ಸುಮೋಟೋ ಕೇಸ್ ಬುಕ್ ಮಾಡಿದ್ರು, ಪೊಲೀಸ್ ಕಾಯ್ದೆಗೆ ತಿದ್ದುಪಡಿ ತಂದ್ಬಿಟ್ರು, ಬೆಂಗಳೂರಲ್ಲಿ ಮೆರವಣಿಗೆಯನ್ನ ನಿಷೇಧ ಮಾಡಿ ಬೇರೆಲ್ಲೂ ಹೋರಾಟ ಮಾಡಬಾರ್ದು, ಫ್ರೀಡಂ ಪಾರ್ಕ್ ಮಾತ್ರ ಮಾಡ್ಬೇಕು ಅಂತ. ನೋಡಿ ಎಷ್ಟು ತಂತ್ರಗಾರಿಕೆ ಇದೆ ಈ ಅಂಶದಲ್ಲಿ, ಅರ್ಥ ಆಗ್ತಿದ್ಯಾ? ಬಹಳ ಗಂಭೀರವಾದಂತ ಅಂಶ. ಆದ್ರೆ ನಾವು ಕಾರ್ಮಿಕರು ಏನ್ ಹೇಳ್ತೇವೆ, ಏನ್ ಕಾಮ್ರೇಡ್ ವಿಧಾನಸೌಧ ಚಲೋ ಅಂದ್ರೆ ನೀವು ಅಲ್ಲಿ ಹೋಗ್ತೀರಿ, ಪೆಂಡಾಲ್ ಹಾಕ್ತೀರಿ, ನಮ್ಮನ್ ಕೂರ್ಸ್ಬಿಡ್ತೀರಿ, ಯಾರು ಆಫೀಸರ್ ಬರ್ತಾರೆ ಅವ್ರಿಗೊಂದ್ ಮನವಿ ಕೊಟ್ಬಿಡ್ತೀರಿ, ನಮ್ಮನ್ನ ಮುಗೀತು ಹೋಗ್ರಪ್ಪ ಅಂತ ಹೇಳ್ತೀರಿ. ನೋಡಿ, ನಮ್ಮ ವಿರುದ್ಧ ನಮ್ಮನ್ನೇ ಎತ್ತಿ ಕಟ್ಟುವ ಸಂಚಿದು. ಕಾರ್ಮಿಕರನ್ನೇ ಅವರ ಕಾರ್ಮಿಕ ಸಂಘದ ವಿರುದ್ಧ ಅಥವಾ ಏ ಹೋದ್ರೆ ಏನು ಕೂಡ ಉಪಯೋಗ ಇಲ್ಲಪ್ಪ ಅಂತ ಹೇಳುವಂತ ನಿರಾಸೆಗೆ ನೂಕುವಂತ ಈ ತಂತ್ರಗಾರಿಕೆ ಇದೆಯಲ್ಲ, ಈ ತಂತ್ರಗಾರಿಕೆ ಸುಮ್ನೆ ಬಂದಿದ್ದಲ್ಲ, ಸುಮ್ನೆ ಬಂದಿರೋದಲ್ಲ, ಮೇಲ್ನೋಟಕ್ಕೆ ಬಂದಿರೋದಲ್ಲ, ಕೇವಲ ಟ್ರಾಫಿಕ್ ಜಾಮ್ ಅಂತ ಹೇಳಿ ಬಂದಿರೋದಲ್ಲ ಅಲ್ಲ. ಸೊ ಈ ರೀತಿ ಒಳಗಡೆ ಇವತ್ತು ಪ್ರಭುತ್ವಗಳನ್ನ ಪ್ರಶ್ನೆ ಮಾಡೋರು ಯಾರಿದ್ದಾರೆ, ಅವರು ಬೀದಿಗೆ ಇಳಿಲಾರ್ದಂಗೆನೆ ಇದೇ ಪ್ರಭುತ್ವಗಳು ಇವತ್ತು ಆ ರೀತಿಯ ಒಂದು ಬದಲಾವಣೆಗಳನ್ನ ತರ್ತಾ ಇದ್ದಾರೆ ಅನ್ನೋದನ್ನ ನೀವು ನೋಡ್ಬೇಕು. ಮತ್ತೆ ಇನ್ನೊಂದು ತಂದಿದ್ದಾರೆ, ಏನು ಗೊತ್ತಾ? ಹೋರಾಟ ಮಾಡ್ಬೇಕಾದ್ರೆ ಪೊಲೀಸ್ ಪರ್ಮಿಷನ್ ಹಾಕ್ಬೇಕು ನಾವು. ಅವರು ನಮಗೆ ಒಂದು ಲೆಟರ್ ಅನ್ನ ಕೊಡ್ತಾರೆ ರಿಟರ್ನ್ ಅಲ್ಲಿ, ಬೆಳಗ್ಗೆ ಹತ್ತರಿಂದ ಐದು ಗಂಟೆ, ಹತ್ತರಿಂದ ನಾಲ್ಕು ಗಂಟೆ ಅದನ್ನ ಫಾರಂ ಅನ್ನ ಫಿಲ್ ಮಾಡಿ ಕೊಡ್ಬೇಕು. ಶಿಸ್ತಿನಿಂದ ಹೋರಾಟ ಮಾಡ್ತೀವಿ ಅಂತ ಹೇಳ್ಬೇಕು, ಮತ್ತು ಬಹಳ ಪ್ರವೋಕ್ ಭಾಷಣ ಮಾಡಲ್ಲ ಅಂತ ಹೇಳಿ ನಾವು ಬರ್ದು ಕೊಡ್ಬೇಕು. ಎಲ್ಲ ಬರ್ದು ಕೊಟ್ಟು ಬಂದು ಇಲ್ಲಿ ಕೂತ್ಕೋಬೇಕು. ನಾವ್ ಎತ್ತಿರೋ ಪ್ರಶ್ನೆಗಳು ಈ ಸಮಾಜದ ಪ್ರಶ್ನೆಗಳಲ್ವಾ? ನಾವ್ ಎತ್ತಿರುವಂತ ಬೇಡಿಕೆಗಳು ಈ ರಾಜ್ಯದ ಒಟ್ಟು ಕಾರ್ಮಿಕರ ಅಭಿವೃದ್ಧಿಗೆ ಸಹಕಾರಿಯಾಗಿರುವಂತ ಬೇಡಿಕೆಗಳಲ್ವಾ? ಯಾಕೆ ಕೊಡ್ತಾ ಇಲ್ಲ? ನಾವೆತ್ತಿರೋ ಬೇಡಿಕೆ ಕನಿಷ್ಠ ವೇತನ, ನಾವೆತ್ತಿರೋ ಬೇಡಿಕೆ ಗುತ್ತಿಗೆ ಕಾರ್ಮಿಕರನ್ನ ಕಾಯಂ ಮಾಡಿ ಅಂತ, ನಾವೆತ್ತಿರೋ ಬೇಡಿಕೆ ತೊಂಬತ್ತು ಪರ್ಸೆಂಟ್ ಅಷ್ಟಿರುವ ಅಸಂಘಟಿತ ಕ್ಷೇತ್ರದ ಕಾರ್ಮಿಕರಿಗೆ ಅನುದಾನಗಳನ್ನ ಕೊಡಿ ಅಂತ. ಇದು ಕೊಡದೇ ಇರೋರು ಯಾರು? ಈ ಟಿವಿ ಚಾನೆಲ್ನ ಪೇಪರ್ಗಳ ಅವರು ಕೂಡ ಮಾಲೀಕರೇ, ಅವರು ಕೂಡ ಮಾಲೀಕರೇ, ಅವರು ಕೂಡ ಕಾರ್ಪೊರೇಟ್ ಕಂಪನಿಗಳಿಗೆ ಸೇರಿದವರು. ಅವರೇನೆ ಅವರ ಕಾರ್ಕ ಇದೇನು ಪತ್ರಿಕೆಯಲ್ಲಿ ನಡೆಸುವಂತ ಪತ್ರಕರ್ತರಿಗೆ ಸಂಬಳ ಕೊಡಲ್ಲ. ಅಲ್ಲಿ ಇರುವಂತ ಎಲ್ಲಾ ಪತ್ರಕರ್ತರು ಕೂಡ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಅಷ್ಟು ಗುತ್ತಿಗೆಯಲ್ಲಿದ್ದಾರೆ. ಗುತ್ತಿಗೆ ಪದ್ಧತಿಯನ್ನ ಟಿವಿಯಲ್ಲಿ ನೋಡಿಸಿದ್ರೆ ಅವನೇ ಗುತ್ತಿಗೆ ದುಡಿಸ್ತಾ ಇದ್ದಾನೆ, ಗುತ್ತಿಗೆ ಕಾರ್ಮಿಕರನ್ನ ಕಾಯಂ ಮಾಡಿ ಅಂತ ಎಲ್ಲ ಹಾಕ್ತಾರೆ ಟಿವಿಯಲ್ಲಿ.
ಆಗ್ತಾರ? ಸಾಧ್ಯ ಇದೆಯಾ? ಸೊ ಅಂದ್ರೆ ಇದ್ರ ಅರ್ಥ ಏನಂದ್ರೆ, ಇದೊಂದು ವ್ಯವಸ್ಥಿತವಾಗಿ ಚಳುವಳಿಗಳನ್ನ ಅಮುಕುವಂತ, ಚಳುವಳಿಗಾರರು ಎತ್ತುವಂತ ಪ್ರಶ್ನೆಗಳನ್ನ ಏನೋ ಒಂದ್ ರೀತಿಯಲ್ಲಿ ದಾರಿ ತಪ್ಪಿಸುವಂತ ಪ್ರಯತ್ನಗಳು ಕೂಡ ಕರ್ನಾಟಕದಲ್ಲಿ, ಭಾರತದಲ್ಲಿ ತೀವ್ರವಾಗಿ ನಡೀತಾ ಇದೆ. ಹಾಗಾಗಿ ನಾವು ಸಿ I T U ಒಂದು ತೀರ್ಮಾನವನ್ನ ಮಾಡಿದ್ದೇವೆ. ನೀವು ಕಾರ್ಮಿಕರ ಚಳುವಳಿಗಳನ್ನ ಎಷ್ಟೇ ಕತ್ತು ಇಸ್ಕಿ ಸಾಯಿಸ್ಲಿಕ್ಕೆ ನೀವು ಪ್ರಯತ್ನ ಪಟ್ಟಷ್ಟು ನಾವು ಉದ್ಭವವಾಗಿ ಮೇಲಕ್ಕೆ ಮೇಲಕ್ಕೆ ಎದ್ದು ಬರ್ತಾ ಇವೆ ಅನ್ನೋದನ್ನ ಹೇಳಲಿಕ್ಕಾಗಿ ಈ ಪ್ರತಿಭಟನೆಗಳನ್ನ ನಿರಂತರವಾಗಿ ನಾವು ಮಾಡ್ತಾ ಇದ್ದೇವೆ, ಮುಷ್ಕರಗಳನ್ನ ನಿರಂತರವಾಗಿ ಮಾಡ್ತಾ ಇದ್ದೀವಿ.